ಈ ಶರೀರ ಸಹ ಮಣ್ಣಾಗಿ ಹೋಗುತ್ತೆ, ಮಣ್ಣಾಗಿ ಅದ ಹೋಗುತ್ತೆ ಅಂತಕ್ಕಂಥದ್ದು. ಆ ದೃಷ್ಟಿಯಿಂದ ಆ ಪಂಚಭೂತಗಳನ್ನ ಉಳಿಸ್ಕೊಳ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪೂಜ್ಯ ಮಹಾಸ್ವಾಮೀಜಿಯವರು ಅವತ್ತು ಐದು ಕೋಟಿ ಗಿಡಗಳನ್ನ ನೆಡುವಂತ ದೊಡ್ಡ ಕಾರ್ಯಕ್ರಮವನ್ನ ಮಾಡಿದ್ರು. ಇದನ್ನ ಯಾರೂ ಸಹ ಮಾಡಿಲ್ಲ, ಯಾವ ಮಠಾಧೀಶರು ಸಹ ಈ ಕೆಲಸವನ್ನು ಮಾಡಿಲ್ಲ, ಯಾವ ವಿಜ್ಞಾನಿಗಳು ಮಾಡಿಲ್ಲ, ಯಾವ ರಾಜಕಾರಣಿಗಳು ಮಾಡಿಲ್ಲ. ಅರಣ್ಯ ಇಲಾಖೆಗಳು ಕೆಲವು ಕಡೆ ನೆಡಬಹುದು ಅಷ್ಟೇ. ಆದ್ರೆ ಪೂಜ್ಯ ಒಬ್ಬ ಸಂತರಾಗಿ ಅಂತ ಹೇಳಿದ್ರೆ ಈ ಗಿಡ ಮರಗಳನ್ನ ಪಂಚಭೂತಗಳನ್ನ ಉಳಿಸ್ಕೊಂಡ್ರೆ ನಾವೆಲ್ಲರೂ ಚೆನ್ನಾಗಿರ್ತೇವೆ, ನಾವೆಲ್ರಿಗೂ ಆರೋಗ್ಯವಾಗಿರ್ತೇವೆ, ಪರಿಪೂರ್ಣವಾಗಿರ್ತೇವೆ ಅಂತಕ್ಕಂಥ ದೃಷ್ಟಿಯಿಂದ ಅದು ಪೂಜ್ಯ ಮಹಾಸ್ವಾಮೀಜಿಯವರು ಈ ಭೂಮಿಯನ್ನ ಉಳಿಸುವಂತ ಕೆಲಸವನ್ನು ಮಾಡಿದ್ರು. ಅದಕ್ಕೆ ಮಣ್ಣು ಬಹಳ ಮುಖ್ಯ ಅಂತಕ್ಕಂಥದ್ದು, ಈ ಮಣ್ಣೇ ಮುಖ್ಯ ಅಂತಕ್ಕಂಥದ್ದು. ಒಂದು ನಿಮಿಷಗಳ ಕಾಲ ನಮಗೆ ನೀರಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆದ್ರೆ ನಾವೆಲ್ಲ ಸತ್ತೋಗ್ತೀವಿ ನಾವು. ಹಾಗೆ ಗಾಳಿಯಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆದ್ರೆ, ಗಾಳಿ ನೋಡಿ ಕೆಲವು ಕಡೆ ಡೆಲ್ಲಿಯಲ್ಲಿ ಅಲ್ಲಿ ಗಾಳಿನೇ ಸರಿ ಆಗ್ತಿಲ್ಲ, ಅಲ್ಲಿ ಅಲ್ಲಿ ವಾತಾವರಣ ಪೂರ್ಣ ಕೆಡ್ತಾ ಇದೆ, ಅಲ್ಲಿ ನಿಲ್ಲದೆ ಕಷ್ಟ ಆಗ್ತಾ ಇದೆ. ಹಾಗೆ ಭೂಲೋಕದಲ್ಲಿ ಗಾಳಿ ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಸಹ ನಾಶವನ್ನು ಹೊಂದೇವೆ. ಹಾಗಾಗಿ ಈ ಗಾಳಿ ಚೆನ್ನಾಗಿರ್ಲಿಕ್ಕೆ ಹೇಗೆ ಗಿಡ ಮರಗಳು ಹೇಗೆ ಮುಖ್ಯನೋ ಹಾಗೇನೆ ಹಸುಕರುಗಳು ಸಹ ಮುಖ್ಯವಾಗ್ತವೆ ಇಲ್ಲಿ. ಹಸು ಬಸವ, ಬಸವನು ಸಹ ಮುಖ್ಯವಾಗ್ತಾನೆ ಇಲ್ಲಿ. ಹೇಗೆ ಅಂತ ಹೇಳಿದ್ರೆ, ಬಸವಣ್ಣ ನಮ್ಮ ಭೂಲೋಕದಲ್ಲಿ ಓಡಾಡೋದ್ರಿಂದ ಅಲ್ಲಿ ಆಮ್ಲಜನಕ ಅಂತಕ್ಕಂಥದ್ದು ಉತ್ಪತ್ತಿ ಆಗುತ್ತೆ. ಅದು ಸಗಣಿ ಆಗೋದ್ರಿಂದ ನಮ್ಗೆ ಅಲ್ಲಿ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ, ಭೂಮಿಯಲ್ಲಿ ಎರೆಹುಳುಗಳು ಜಾಸ್ತಿ ಆಗ್ತವೆ. ಭೂಮಿಯಲ್ಲಿ ಎರೆಹುಳುಗಳು ಜಾಸ್ತಿ ಆದ್ರೆ ಗೊಬ್ಬರ ಉತ್ಪತ್ತಿ ಆಗುತ್ತೆ. ಆ ಗೊಬ್ಬರ ಉತ್ಪತ್ತಿ ಆದ್ರೆ ಗಿಡಗಳು, ಮರಗಳು, ಹಣ್ಣಿನ ಮರಗಳು, ಆ ಸಸಿ, ತರಕಾರಿಗಳೆಲ್ಲವೂ ಸಹ ಬರ್ತವೆ, ಚೆನ್ನಾಗಿ ಬರ್ತವೆ. ಅದನ್ನ ತಿಂದಂತ ನಾವು ಆರೋಗ್ಯವಾಗಿರ್ತೀವಿ ಅಂತಕ್ಕಂಥದ್ದು. ಆದ್ರೆ ಇವತ್ತು ಅದು ಯಾವ್ದು ಆಗ್ತಾ ಇಲ್ಲ. ಕೆಮಿಕಲ್ ತಂದು ಹಾಕ್ತೇವೆ, ಆ ಆಮೇಲೆ ಕಳೆಗಳಿಗೆ ಗೊಬ್ಬರ ನಾವು ಕಳೆನಾಶಕ ಅಂತ ಹೊಡಿತೇವೆ, ಭೂಮಿಯನ್ನ ಹಾಳು ಮಾಡಿ ಸುಟ್ಟಾಕ್ಬಿಟ್ಟಿದ್ದೇವೆ ಅಂತಕ್ಕಂಥದ್ದು. ಬೆಳೆಯುವಂತ ಬೆಳೆಯಲು ಸಹ ಬಹಳ ವಿಷ. ಏನ್ ತಿಂದ್ರು ವಿಷ, ಅನ್ನ ತಿಂದ್ರು ವಿಷ, ಹಣ್ಣು ತಿಂದ್ರು ವಿಷ. ಮೊನ್ನೆ ನೀವೆಲ್ಲರೂ ನೋಡಿರ್ಬೇಕು, ನೋಡಿದೀನಿ ಅನ್ಕೊಂಡಿದೀನಿ, ಎಲ್ಲರೂ ಫೇಸ್ಬುಕ್ ಇದರೆಲ್ಲ ಬಂತು. ಆ ಸೇಬ್ಗೆ ಪೈಂಟ್ ಮಾಡ್ತಾರೆ, ಸೇಬ್ಗೆ ಪೈಂಟ್ ಮಾಡಿ ಕೆಂಪಿರ್ಲಿ ಅಂತೇಳಿ ಮಾರಾಟ ಮಾಡಿದ್ರೆ ಎಲ್ಲದೂ ಎಲ್ಲದನ್ನೂ ಸಹ ಮೋಸವನ್ನು ಮಾಡ್ತಾ ಇದ್ದಾರೆ, ತಿನ್ಲಿಕ್ಕೆ ಆಗ್ತಾ ಇಲ್ಲ. ಹಿಂದಿನ ಜನಗಳು ನೂರು, ನೂರೈವತ್ತು, ನೂರಿಪ್ಪತ್ತು, ನೂರತ್ತು ವರ್ಷಗಳ ಕಾಲ ಕಾಲ ಉಳಿತಾ ಇದ್ರು. ಇವತ್ತು ನಾವು ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಿದ್ದೇವೆ ನಾವು. ಅಂತ ಹೇಳಿದ್ರೆ ಆಹಾರವನ್ನ ಕಲಬೆರಕೆ ಆಗ್ತಿದೆ ಅಂತ ಹೇಳಿದ್ರೆ ಭೂಮಿಯನ್ನ ಸಾಯಿಸ್ಬಿಟ್ಟಿದ್ದೀವಿ ಅಂತಕ್ಕಂಥದ್ದು, ಭೂಮಿಯನ್ನ ಕೊಂದ್ಬಿಟ್ಟಿದ್ದೇವೆ. ಹಾಗಾಗಿ ಆ ಬಸವಣ್ಣ ಈ ಭೂಮಿಯ ಪ್ರತೀಕ, ಬಸವಣ್ಣ ಈ ಭೂಮಿಯ ವಿಶೇಷವಾಗಿರ್ತಕ್ಕಂಥ ಪ್ರತೀಕ. ಆ ದೃಷ್ಟಿಯಿಂದ ಆ ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕಾಗಿದೆ ಈ ಪಂಚಭೂತಗಳನ್ನ ಹೇಗೆ ರಕ್ಷಿಸ್ಕೊಳ್ಬೇಕು.
ಆದ್ರೆ ಯಾವುದಕ್ಕೂ ಸಹ ಹೆದರಬಾರ್ದು, ನಾವು ಹೆದರುವಂತ ಕೆಲಸವನ್ನು ಮಾಡಬಾರ್ದು, ಹೆದರದನೆ ಎಲ್ಲ ಕಾರ್ಯಗಳನ್ನು ಮಾಡ್ಬೇಕಂತಕ್ಕಂಥದ್ದು. ಆ ದೃಷ್ಟಿಯಿಂದ ಪೂಜ್ಯ ಮಹಾಸ್ವಾಮೀಜಿಯವರು ನಮ್ಮ ಶಾಖಾ ಮಠಗಳಲ್ಲಿ ಪ್ರತಿ ತಿಂಗಳು ಏನಾಗುತ್ತೆ, ಮರಗಳಿಲ್ಲ ಅಂತ ಹೇಳಿ ನೀರೆಲ್ಲ ಹಾಳಾಗುತ್ತೆ, ಭೂಮಿ ಗಾಳಿ ಇಲ್ಲ, ಗಾಳಿ ಒಳ್ಳೆ ಗಾಳಿ ಸಿಕ್ಕಿಲ್ಲ ಅಂದ್ರೆ ನಾವೆಲ್ಲರೂ ಬೇಗ ಸತ್ತೋಗ್ತೀವಿ. ನಾವು ಜೀವಂತವಾಗಿರ್ಬೇಕಂದ್ರೆ ಒಳ್ಳೆ ಗಾಳಿಗಳು ಬೇಕು ಅಂತಕ್ಕಂಥದ್ದು, ಇದನ್ನ ಒಂದಷ್ಟು ಜನಕ್ಕೆ ಮುಟ್ಟಿಸ್ಬೇಕಂತಕ್ಕಂಥದ್ದು ದೃಷ್ಟಿಯಿಂದ ಎಲ್ಲಾ ಶಾಖಾ ಮಠದಲ್ಲಿ ಹುಣ್ಣಿಮೆ ಕಾರ್ಯಕ್ರಮ. ಅದರಲ್ಲೂ ವಿಶೇಷವಾಗಿ ನಮ್ಮ ಪೂಜ್ಯ ಶ್ರೀ ಶಂಭುನಾಥ ಸ್ವಾಮೀಜಿಯವರು ಹಾಸನ ಶಾಖಾ ಮಠದಲ್ಲಿ ಬಿಡದ ಹಾಗೆ ನೂರ ಇಪ್ಪತ್ತ್ ಮೂರು ಅಂತ ಹೇಳಿದ್ರೆ ಅಲ್ಲಿಗೆ ಆ ನೂರ ಇಪ್ಪತ್ತ್ ಮೂರು ಉಪನ್ಯಾಸಗಳು. ಮತ್ತೆ ವಿಶೇಷ ವರ್ಷದಲ್ಲಿ ಸಾವಿರಾರು ಜನ ಅವರು ಉಪನ್ಯಾಸ ಕೊಟ್ಟಿರ್ತಾರೆ. ಅವರು ನೂರ ಇಪ್ಪತ್ಮೂರು ಉಪನ್ಯಾಸಗಳನ್ನ ಒಂದೊಂದು ವಿಷಯಗಳನ್ನ ತಕೊಂಡು ಉಪನ್ಯಾಸ ಮಾಡಿಸಿದ್ದಾರೆ, ಬೇರೆ ಬೇರೆ ವಿಷಯಗಳು. ಇದೆಲ್ಲವನ್ನೂ ಸಹ ಕೇಳಬೇಕು.